ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಆರು ವಾರ ಕಳೆದು ಏಳನೇ ವಾರಕ್ಕೆ ಕಾಲಿಟ್ಟಿದೆ. ಇಂದಿನ ವಾರ ಕಿಚ್ಚ ಸುದೀಪ್ ಅವರು ಹೇಳಿರುವ ಹಾಗೆ ಯಾವ ಟಾಸ್ಕ್ ಅನ್ನು ಕೂಡ ಬಿಗ್ ಬಾಸ್ ತಂಡವು ಸ್ಪರ್ಧಿಗಳಿಗೆ ಕೊಟ್ಟಿರುವುದಿಲ್ಲ. ಆದರೆ ಈ ವಾರ ಸ್ಪರ್ಧಿಗಳಿಗೆ ಡಿಸ್ಕೌಂಟ್ ಇಲ್ಲದೆ ಒಂದರ ಮೇಲೆ ಒಂದು ಟಾಸ್ಕ್ಗಳನ್ನು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕೊಡ್ತಾ ಇದ್ದಾರೆ. ಇನ್ನು ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ತುಂಬ ವಿಭಿನ್ನವಾಗಿ ಬಿಗ್ ಬಾಸ್ ತಂಡವು ಸ್ಪರ್ಧಿಗಳಿಗೆ ಕೊಟ್ಟಿದ್ದು, ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಹಲವಾರು ಜಗಳ, ವಾದ ವಿವಾದ ನಡೆದಿದೆ. ಹಾಗಾದ್ರೆ ಬನ್ನಿ, ಬಿಗ್ ಬಾಸ್ ಕೊಟ್ಟ ಟಾಸ್ಕ್ ಯಾವುದು, ಈ ವಾರ ಯಾವೆಲ್ಲ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ, ಯಾವೆಲ್ಲ ಸ್ಪರ್ಧಿಗಳ ಮಧ್ಯೆ ದೊಡ್ಡ ಜಗಳ ನಡೆದಿದೆ, ಪ್ರತಿಯೊಂದು ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಈ ವಾರ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಹೊರತುಪಡಿಸಿ ಕೇವಲ ಕ್ಯಾಪ್ಟನ್ ಆಗಿರುವ ಮಾಳು ಅವರನ್ನ ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯನ್ನ ನಡೆಸ್ಕೊಡ್ಬೇಕಾಗಿತ್ತು. ಮಾಳು ಅವರು ಚೂಸ್ ಮಾಡುವಂತಹ ಐದು ಜನ ಸ್ಪರ್ಧಿಗಳು ಈ ವಾರ ನೇರವಾಗಿ ನಾಮಿನೇಟ್ ಆಗ್ತಾರೆ. ಈ ಒಂದು ಪ್ರಕ್ರಿಯೆಯನ್ನ ಗಾರ್ಡನ್ ಏರಿಯಾದಲ್ಲಿ ನೆರವೇರಿಸಿದ್ದು, ಮಾಳು ಆಯ್ಕೆ ಮಾಡುವಂತಹ ಐದು ಜನ ಸ್ಪರ್ಧಿಗಳು ಕುರ್ಚಿಯ ಮೇಲೆ ಕೂರಬೇಕು. ಅವರ ಮುಂದೆ ಐದು ಬಕೆಟ್ಗಳಿರುತ್ತದೆ. ಒಂದು ಬಕೆಟಲ್ಲಿ ಕೋಲ್ಡ್ ವಾಟರ್ ಇದ್ದರೆ ಇನ್ನೊಂದು ಬಕೆಟಲ್ಲಿ ಕಸ ಇರುತ್ತೆ. ಇನ್ನೊಂದು ಬಕೆಟ್ನಲ್ಲಿ ಸಗಣಿ ನೀರು ಇದ್ದರೆ ಮತ್ತೊಂದು ಬಕೆಟ್ನಲ್ಲಿ ದನದ ಮುಸುರೆ ಇರುತ್ತದೆ. ಇನ್ನು ಮತ್ತೊಂದು ಬಕೆಟ್ನಲ್ಲಿ ಕಪ್ಪು ನೀರನ್ನ ಇಡ್ತಿದ್ದಾರೆ. ಹೀಗೆ ಐದು ಬಕೆಟ್ಗಳನ್ನ ಸ್ಪರ್ಧಿಗಳ ಮುಂದೆ ಇಟ್ಟಿರ್ತಾರೆ. ಮಾಳು ಅವರು ಸೂಕ್ತ ಕಾರಣಗಳೊಂದಿಗೆ ಐದು ಜನ ಸ್ಪರ್ಧಿಗಳನ್ನ ನಾಮಿನೇಟ್ ಮಾಡಿ ಅವರ ತಲೆ ಮೇಲೆ ಬಕೆಟ್ನಲ್ಲಿ ಇರುವಂತಹ ಸಗಣಿ ನೀರು, ಕಪ್ಪು ನೀರು, ಕಸ, ಹೀಗೆ ಐದು ಬಕೆಟ್ನಲ್ಲಿ ಇರುವ ನೀರುಗಳನ್ನ ಸೂಕ್ತ ಕಾರಣಗಳೊಂದಿಗೆ ಅವರ ತಲೆ ಮೇಲೆ ಹಾಕಿ ನಾಮಿನೇಟ್ ಮಾಡಬೇಕು. ಹೀಗಿರುವಾಗ ಮಾಳು ಅವರು ಮೊದಲಿಗೆ ಧ್ರುವಂತ್ ಅವರನ್ನ ಆಯ್ಕೆ ಮಾಡಿ, ಈ ಮನೆಯಲ್ಲಿ ಸುಖ ಸುಮ್ಮನೆ ಇತ್ತೀಚೆಗೆ ಜಗಳ ಶುರು ಮಾಡ್ತಾ ಇರೋದು ಧ್ರುವಂತ್ ಅವರು. ಮಾತಿನಲ್ಲಿ ಅರ್ಥ ಇರೋದಿಲ್ಲ, ಎಲ್ಲಾ ವಿಚಾರಕ್ಕೂ ಹೋಗ್ತಾರೆ, ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾರೆ. ಅವರು ಹೋಗ್ತಿರುವಂತಹ ಹಾದಿ ಸರಿ ಇಲ್ಲ ಎನ್ನುವ ಕಾರಣಗಳನ್ನ ಕೊಟ್ಟು ಧ್ರುವಂತ್ ಅವರಿಗೆ ಸಗಣಿ ನೀರನ್ನ ಹಾಕ್ತಾರೆ. ಹೀಗೆ ಇವರಿಬ್ಬರ ನಡುವೆ ದೊಡ್ಡ ವಾದ ವಿವಾದ ನಡೆದಿದೆ. ಇದಾದ ಬಳಿಕ ರಾಶಿಕಾ ಅವರನ್ನ ಕರೆಸಿ ಕಸವನ್ನ ರಾಶಿಕಾ ಮೇಲೆ ಹಾಕಿ, ಈ ಮನೆಯ ಕಸ ರಾಶಿಕಾ, ಟಾಸ್ಕ್ ಅಂತ ಬಂದಾಗ ಅಷ್ಟೇ ರಾಶಿಕಾ ಅವರು ಕಾಣಿಸ್ಕೊಳ್ತಾರೆ, ಅದನ್ನ ಬಿಟ್ಟರೆ ಅವಳು ಬಿಗ್ ಬಾಸ್ ಮನೆಯಲ್ಲಿ ಕಸವಾಗಿಯೇ ಇದ್ದಾಳೆ. ಯಾರಾದ್ರೂ ಇಬ್ರು ಜೋಡಿ ಮಾಡ್ಕೊಂಡು ಅವ್ರ ಜೊತೆನೆ ಓಡಾಡ್ತಾ ಇರ್ತಾರೆ, ಅದನ್ ಬಿಟ್ಟು ಬಿಗ್ ಬಾಸ್ ಮನೆಯಲ್ಲಿ ಅವರು ಏನೂ ಮಾಡ್ತಾ ಇಲ್ಲ ಎನ್ನುವ ಕಾರಣಗಳನ್ನ ಕೊಡ್ತಾರೆ. ಇದಕ್ಕೆ ರಾಶಿಕಾ ಅವರು ಸಿಡಿದೆದ್ದು ಮಾಳು ಅವರ ಮೇಲೆ ಆರ್ಭಟ ಮಾಡಿದ್ದಾರೆ. ಇವರಿಬ್ಬರ ನಡುವೆ ದೊಡ್ಡ ಜಗಳವೇ ನಡೆದಿದೆ. ಮಾತಿನ ಭರದಲ್ಲಿ ರಾಶಿಕಾ ಅವರು ಮಾಳು ಅವರಿಗೆ ತೂ ಅಂತೂ ಊದಿದ್ದಾರೆ. ಇದಕ್ಕೆ ಕೋಪಗೊಂಡ ಗಿಲ್ಲಿಯವರು ರಾಶಿಕಾ ಅವರಿಗೆ ಗ್ರಹಚಾರವನ್ನ ಬಿಡಿಸಿದ್ದಾರೆ. ಹೀಗೆ ಅಶ್ವಿನಿ ಗೌಡ, ಕಾಕ್ರೋಚ್ ಹಾಗೂ ರಕ್ಷಿತಾ ಅವರನ್ನು ಕೂಡ ಸೂಕ್ತ ಕಾರಣಗಳೊಂದಿಗೆ ಇಂದು ಮಾಳು ಅವರು ನಾಮಿನೇಟ್ ಮಾಡಿದ್ದಾರೆ. ಈ ಒಂದು ಪ್ರಕ್ರಿಯೆ ನಡೆಯುವಾಗ ಅಶ್ವಿನಿ ಗೌಡ, ಕಾಕ್ರೋಚ್ ಹಾಗೂ ಮಾಳು ಅವರಿಗೂ ಕೂಡ ಸಿಕ್ಕಾಪಟ್ಟೆ ವಾದ ವಿವಾದ ನಡೆದು ಮನೆಯಲ್ಲಿ ದೊಡ್ಡ ಜಗಳವೇ ಆಗಿದೆ. ಹೌದು, ಮನೆಯಲ್ಲಿ ಅತಿ ಜಗಳ ಆಡೋದು ಅಶ್ವಿನಿ ಮ್ಯಾಮ್. ಚಿಕ್ಕ ಪುಟ್ಟ ವಿಚಾರಕ್ಕೂ ಜಗಳ ಮಾಡ್ತಾರೆ, ಇಲ್ಲ ಸಲ್ಲದ ಆರೋಪಗಳನ್ನ ಒಬ್ರ ಮೇಲೆ ಹಾಕ್ತಾರೆ. ಇವರಿಂದ ಮನೆಯಲ್ಲಿ ನೆಮ್ಮದಿ ಇಲ್ಲ.
ಎನ್ನುವ ಕಾರಣಗಳನ್ನ ಕೊಟ್ಟು ಅಶ್ವಿನಿ ಅವರನ್ನ ನಾಮಿನೇಟ್ ಮಾಡ್ತಾರೆ. ಇದಕ್ಕೆ ಇನ್ನಷ್ಟು ಕೋಪಗೊಂಡ ಅಶ್ವಿನಿ ಅವರು ಮಾಳು ಅವರೊಂದಿಗೆ ವಾದಕ್ಕೆ ಇಳಿದಿದ್ದಾರೆ. ಆದರೆ ಇಷ್ಟು ದಿನ ಸೈಲೆಂಟ್ ಆಗಿದ್ದ ಮಾಳು ಕ್ಯಾಪ್ಟನ್ ಆದ ಬಳಿಕ ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಸಖತ್ತಾಗಿಯೇ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಹೌದು, ಈ ವಾರ ಕ್ಯಾಪ್ಟನ್ ಮಾಳು ಪ್ರಕಾರ ನಾಮಿನೇಷನ್ ಪ್ರಕ್ರಿಯೆ ನಡೆದಿದ್ದು, ಈ ಒಂದು ನಾಮಿನೇಷನ್ ರೌಂಡ್ನಲ್ಲಿ ಅಶ್ವಿನಿ ಗೌಡ, ರಾಶಿಕಾ ಶೆಟ್ಟಿ, ರಕ್ಷಿತಾ ಶೆಟ್ಟಿ, ಕಾಕ್ರೋಚ್ ಸುಧೀರ್ ಹಾಗೂ ಧ್ರುವಂತ್ ಅವರು ನೇರವಾಗಿ ನಾಮಿನೇಟ್ ಮಾಡಿದ್ದಾರೆ. ಅತಿಯಾಗಿ ಮರೆಯುತ್ತಿದ್ದ ಅಶ್ವಿನಿ ಗೌಡ ಅವರ ಗುಂಪಿಗೆ ಸಖತ್ತಾಗಿ ಮಾಳು ಅವರು ಎಚ್ಚರಿಕೆಯನ್ನ ಕೊಟ್ಟಿದ್ದು, ಈ ವಾರ ಈ ಎಲ್ಲ ಐದು ಜನ ಸ್ಪರ್ಧಿಗಳು ನೇರವಾಗಿ ನಾಮಿನೇಟ್ ಆಗಿದ್ದಾರೆ. ಇನ್ನು ಮಾಳು ಅವರ ಖಡಕ್ ಮಾತಿಗೆ ಮನೆಯಲ್ಲಿರುವ ಉಳಿದ ಸ್ಪರ್ಧಿಗಳು ಫುಲ್ ಶಾಕ್ ಆಗಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ? ಈ ವಾರ ಯಾವ ಸ್ಪರ್ಧಿಗಳು ನಾಮಿನೇಟ್ ಆಗಬೇಕಾಗಿತ್ತು? ಈ ವಾರ ಮನೆಯಿಂದ ಯಾರು ಆಚೆ ಹೋಗಬೇಕು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.